ಸುಲಭ. ನೀವು ಮೊಬೈಲ್ ಅಥವಾ ಕಂಪ್ಯೂಟರ್ ಬಳಸಿ ಕೆಲವೇ ನಿಮಿಷಗಳಲ್ಲಿ ಚಾನೆಲ್ ಕ್ರಿಯೇಟ್ ಮಾಡಬಹುದು. ಅದರ ಹಂತ ಹಂತದ ಮಾಹಿತಿ ಇಲ್ಲಿದೆ. ಒಂದು. ಗೂಗಲ್ ಖಾತೆ ಹೊಂದಿರಲಿ. ಯೂಟ್ಯೂಬ್ ಬಳಸಲು ನಿಮ್ಮ ಅಗತ್ಯವಿರುತ್ತದೆ. ನಿಮ್ಮ ಬಳಿ ಈಗಾಗಲೇ ಜಿಮೇಲ್ ಇದ್ದರೆ ಅದನ್ನೇ ಬಳಸಬಹುದು ಅಥವಾ ಹೊಸದನ್ನು ರಚಿಸಬಹುದು. ಎರಡು. ಚಾನೆಲ್ ರಚಿಸುವ ವಿಧಾನ, ಹಂತಗಳು. ಯೂಟ್ಯೂಬ್ ಓಪನ್ ಮಾಡಿ. ನಿಮ್ಮ ಫೋನ್ನಲ್ಲಿ ಯೂಟ್ಯೂಬ್ ಆಪ್ ಓಪನ್ ಮಾಡಿ. ಲಾಗಿನ್ ಆಗಿ. ನಿಮ್ಮ ಪ್ರೊಫೈಲ್ ಐಕಾನ್ ಮೇಲ್ಭಾಗದ ಬಲಮೂಲೆಯಲ್ಲಿರುವ ಫೋಟೋ ಮೇಲೆ ಕ್ಲಿಕ್ ಮಾಡಿ. ಚಾನೆಲ್ ರಚಿಸಿ. ಅಲ್ಲಿ ನಿಮಗೆ ಕ್ರಿಯೇಟ್ ಚಾನೆಲ್ ಎಂಬ ಆಯ್ಕೆ ಕಾಣಿಸುತ್ತದೆ. ಅದರ ಮೇಲೆ ಕ್ಲಿಕ್ ಮಾಡಿ. ವಿವರ ನೀಡಿ. ಈಗ ನಿಮ್ಮ ಚಾನೆಲ್ಗೆ ಒಂದು ಹೆಸರನ್ನು ಚಾನೆಲ್ ನೇಮ್ ನೀಡಿ ಮತ್ತು ಉತ್ತಮವಾದ ಪ್ರೊಫೈಲ್ ಫೋಟೋ ಅಪ್ಲೋಡ್ ಮಾಡಿ. ದೃಢೀಕರಿಸಿ. ಕೆಳಗಿರುವ ಕ್ರಿಯೇಟ್ ಚಾನೆಲ್ ಬಟನ್ ಒತ್ತಿದರೆ ನಿಮ್ಮ ಚಾನೆಲ್ ಸಿದ್ಧವಾಗುತ್ತದೆ. ಮೂರು. ನಿಮ್ಮ ಚಾನೆಲ್ ಅನ್ನು ಅಂದಗೊಳಿಸಿ, ಕಸ್ಟಮೈಸೇಶನ್. ಚಾನೆಲ್ ಕ್ರಿಯೇಟ್ ಮಾಡಿದ ನಂತರ ಈ ಕೆಳಗಿನ ಕೆಲಸಗಳನ್ನು ಮಾಡಿ. ಹ್ಯಾಂಡಲ್. ನಿಮ್ಮ ಚಾನೆಲ್ಗೆ ಒಂದು ವಿಶಿಷ್ಟವಾದ ಹ್ಯಾಂಡಲ್, ಉದಾಹರಣೆಗೆ ಅಟ್ ಕನ್ನಡ ಚಾನೆಲ್ ಸೆಟ್ ಮಾಡಿ. ಡಿಸ್ಕ್ರಿಪ್ಷನ್ ಬಗ್ಗೆ ನಿಮ್ಮ ಚಾನೆಲ್ ಯಾವುದರ ಬಗ್ಗೆ ಇದೆ ಎಂದು ಅಬೌಟ್ ಸೆಕ್ಷನ್ನಲ್ಲಿ ಬರೆಯಿರಿ. ಬ್ಯಾನರ್ ಇಮೇಜ್. ಚಾನೆಲ್ನ ಮೇಲ್ಭಾಗದಲ್ಲಿ ಪೋಸ್ಟರ್, ಬ್ಯಾನರ್ ಅಪ್ಲೋಡ್ ಮಾಡಿ. ನಾಲ್ಕು. ವಿಡಿಯೋ ಅಪ್ಲೋಡ್ ಮಾಡುವುದು ಹೇಗೆ? ಯೂಟ್ಯೂಬ್ ಹೋಮ್ ಪೇಜ್ನಲ್ಲಿ ಕೆಳಗೆ ಅಥವಾ ಮೇಲೆ ಇರುವ ಸಂಕಲನ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಅಪ್ಲೋಡ್ ವಿಡಿಯೋ ಆಯ್ಕೆ ಮಾಡಿ. ನಿಮ್ಮ ಗ್ಯಾಲರಿಯಿಂದ ವಿಡಿಯೋ ಸೆಲೆಕ್ಟ್ ಮಾಡಿ. ಅದಕ್ಕೆ ಸೂಕ್ತವಾದ ಟೈಟಲ್, ಶೀರ್ಷಿಕೆ ವಿಡಿಯೋ ಮಾಡುತ್ತೀರಿ ಎಂಬುದು ಸ್ಪಷ್ಟವಾಗಿರಲಿ. ಅಡುಗೆ, ತಂತ್ರಜ್ಞಾನ, ಶಿಕ್ಷಣ, ಕಾಮಿಡಿ. ಗುಣಮಟ್ಟ. ವಿಡಿಯೋ ಮತ್ತು ಆಡಿಯೋ ಗುಣಮಟ್ಟ ಚೆನ್ನಾಗಿರುವಂತೆ ನೋಡಿಕೊಳ್ಳಿ. ನಿಯಮಿತವಾಗಿ ಅಪ್ಲೋಡ್ ಮಾಡಿ. ವಾರಕ್ಕೆ ಕನಿಷ್ಠ ಒಂದರಿಂದ ಎರಡು ವಿಡಿಯೋಗಳನ್ನು ಅಪ್ಲೋಡ್ ಮಾಡುವುದು ಒಳ್ಳೆಯದು. ನೀವು ಯಾವ ವಿಷಯದ ಬಗ್ಗೆ ಚಾನೆಲ್ ಮಾಡಲು ಯೋಚಿಸುತ್ತಿದ್ದೀರಿ? ಅದರ ಬಗ್ಗೆ ಹೆಚ್ಚಿನ ಮಾಹಿತಿ ಅಥವಾ ಐಡಿಯಾಗಳು ಬೇಕಿದ್ದರೆ ಕೇಳಿ, ನಾನು ನಿಮಗೆ ಸಹಾಯ ಮಾಡುತ್ತೇನೆ.